ಹೇಳು ಹೇಳು, ನಾನು ಡ್ರಗ್ಸ್ ಸಪ್ಲೈ ಮಾಡ್ತೀನಿ ಅಂತ ಹೇಳು. ಬಹಾದೂರ್ ಗೌಡನ್ನ ನಾನೇ ಸಾಯ್ತೀನಿ ಅಂತ ಹೇಳು. ಅಷ್ಟೇ ಅಲ್ಲ, ನಿಮ್ಮ ಮನೆ ನಾಯಿ ಸಹಿತ ನಾನೇ ಸಾಯ್ತೀನಿ ಅಂತ ಹೇಳು. ಗೌಡ್ರೆ, ನೀವು ಯಾವ ಚಾರ್ಜ್ ಶೀಟ್ ಹಾಕಿ ನನಗೆ ಯಾವ ಶಿಕ್ಷೆ ಕೊಡ್ತೀರಂತ ನಾನು ಇನ್ನು ಎಷ್ಟು ದಿನ ಬದುಕ್ತೀನಂತ ಅದನ್ನು ಹೇಳ್ರಿ.
ಇಂಥ ಅನಾಹುತ ನಡೆದು ಹೋದ್ರು ಇವತ್ತಿಗೂ ನನಗೇನು ವಿಷಯ ಗೊತ್ತಿಲ್ಲ. ನನ್ನ ತಮ್ಮ ಸತ್ತು ಹೋದ್ರು ಹೆಂಗೋ ಏನೋ ಮರ್ತು ಬಿಟ್ಟೆ. ಈಗ ಊರಾಗ ಇನ್ನ ಬರುದು ಬರಾಕತ್ತೀನಿ, ಆಗಲೇ ಇಂಥ ವಿಷಯ ನಾನು ಕೇಳಿ ಎದೆ ಕಲ್ಲು ಬಡ್ದಂಗೆ ಆಕತ್ತೈತಿ. ಏನು ತಿಪ್ಪೇಶ ಇದು? ಏನಿದೆ ವಿಷಯ? ಏನ್ ಹೇಳಾಕತ್ತ ನೀವ? ಏನ್ ಹೇಳಾಕತ್ತಾನವ?
ಅಣ್ಣ, ಅದು ನಿಜ ಅಣ್ಣ, ಅವ ಡ್ರಗ್ಸ್ ಸಪ್ಲೈ ಮಾಡತ್ತಾನ ಅಣ್ಣ.
ಏನೂ ಹೇಳ್ಬೇಡ್ರಿ ಗೌಡ್ರೆ, ನಾಳೆ ಬರಾಕತ್ರಿ. ನನಗ ಮರಣದಂಡ ಆಗಿಂದ ಪೊಲೀಸವ್ರ ಕಡೆಯಿಂದ ಹಣ ತಗೊಂಡ್ ಬರ್ರಿ. ಅವ್ರು ಕೊಡ್ಲಿಲ್ಲ ಅಂದ್ರು ಮನವಿ ಮಾಡಾದ್ರು ನನ್ನ ಹೆಣ ತಗೊಂಬರ್ರಿ. ನನ್ನ ಹೆಣನ ನಮ್ಮ ಅಪ್ಪ ಅಮ್ಮ ಸಮಾಧಿ ಮಗ್ಲ ಹೂತಾಕ್ರಿ. ನನ್ನ ಸಮಾಧಿ ಮ್ಯಾಲೆ ಹಿಂಗ ಬರೀರಿ, ಯಾವುದು ತಪ್ಪು ಮಾಡಿದ ಹುಡುಗನ ಕೊಲೆ.
ನೋಡ್ ಭೀಮಾ.